ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸರ್ಕಾರಿ ಅಧಿಕಾರಿಯನ್ನೇ ಎರಡನೇ ಮದುವೆಯಾದ್ರ ಕನಕಗಿರಿಯ ಬಿಜೆಪಿ ಮಾಜಿ ಶಾಸಕ ಬಸವರಾಜ್ ದಡೆಸುಗೂರು? ಯಾಕೆಂದ್ರೆ ಇತ್ತೀಚೆಗೆ ವಿಜಯನಗರ ಜಿಲ್ಲೆಗೆ ಉಪಲೋಕಾಯುಕ್ತ ವೀರಪ್ಪ ಅವರು ಭೇಟಿ ಮಾಡಿದ ಸಂದರ್ಭದಲ್ಲಿ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಡಿಡಿ ಅವರಾದ ಶ್ವೇತಾ ಅವರಿಗೆ ಉಪಲೋಕಾಯುಕ್ತರು ನಿಮ್ಮ ಗಂಡ ಯಾರು, ಏನು ಕೆಲಸ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿದ್ರು. ಆಗ ಡಿಡಿ ಶ್ವೇತಾ ಅವರು ನಮ್ಮ ಗಂಡ ಒಬ್ಬ ರಾಜಕಾರಣಿ, ಹೆಸರು ಬಸವರಾಜ್ ದಡೆಸುಗೂರು ಅಂತ ಉತ್ತರಿಸಿದ್ರು. ಕೆಲವು ದಿನಗಳ ಹಿಂದೆ ಇದೇ ಬಸವರಾಜ್ ದಡೆಸುಗೂರು ಮತ್ತು ಅಧಿಕಾರಿ ಶ್ವೇತಾ ಅವರ ಗುದ್ದಾಟದ ಆಡಿಯೋ ತುಂಬಾ ವೈರಲ್ ಆಗಿತ್ತು. ಆದರೆ ಈಗ ಕದ್ದು ಮುಚ್ಚಿ ಮದುವೆಯಾದ್ರ ದಡೆಸುಗೂರು ಎಂದು ಪ್ರಶ್ನಾತೀತವಾಗಿದೆ. ತ್ರಿವಳಿ ತಲಾಕ್ಗಳ ಬಗ್ಗೆ ಬೆರಳು ಮಾಡುವ ಬಿಜೆಪಿ ಪಕ್ಷದ ರಾಜಕಾರಣಿಗಳು ಈಗ ಯಾಕೆ ಮೌನವಾಗಿದ್ದಾರೆ ಎನ್ನುವುದು ಒಂದು ಕುತೂಹಲಕಾರಿ ಜನರಲ್ಲಿ ಮೂಡಿದೆ. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಸರ್, ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ? ಇಲ್ಲ, ಮಗಳಿಗೋ ಮಗನಿಗೋ ಯಜಮಾನ್ರಿಗೋ ಮಾಡಿರ್ಬೇಕು.
ಮಾಡಿರ್ಬೇಕಷ್ಟೇ.
ಅಲ್ಲಿ ಯಾರು ಗೊತ್ತಾಗಲ್ಲ.
ಒಂದು ಹೋಗಿದೆ, ಎರಡು.
ಒಂದು ಹೋಗಿದೆ, ಎರಡು ಬಂದಿದೆಮ್ಮ.
ಮನೇಲಿ ಹಾಕಿರ್ತಾರೆ ಸರ್.
ಅವ್ರೇನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಟ್ರಾನ್ಸಾಕ್ಷನ್ ಸರ್, ನಮ್ಮ ಯಜಮಾನರು ಪೊಲಿಟಿಷಿಯನ್ ಸರ್.
ವಾ, ಪೊಲಿಟಿಷಿಯನ್ ಏನ್ರಿ?
ಮಾಜಿ ಶಾಸಕರು ಸರ್.
ಜನಗೆ ಮೋರ್ ರೆಸ್ಪಾನ್ಸಿಬಿಲಿಟಿ ಸೊಸೈಟಿ.
ಯಾರು ಹೇಳಿ? ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೆಸುಗೂರು.
ಹಾ.
ಬಸವರಾಜ್ ದಡೆಸುಗೂರು.
ಆಯ್ತು, ತೊಂದರೆ ಇಲ್ಲ.
ಅಂದ್ರೆ ಆದ್ರೇನು, ಅವ್ರಿಗೆ ಯಾಕೆ ಕೊಡ್ತೀರಾ?
ಅವ್ರಿಗೇನ್ ನೀವು ದುಡ್ಡು ಕೊಡಂಗಿಲ್ಲ, ಅವ್ರಿಗೆ ಪೆನ್ಷನ್ ಬರುತ್ತೆ.
ಅವ್ರಿಗೆ
ಅವ್ರ ಪೆನ್ಷನ್ ಬರುತ್ತಮ್ಮ.
ಸರ್, ಆದರೂ ತಗೋತಾರೆ ಸರ್.
ಸ್ಯಾಲ್ರಿ, ಪೆನ್ಷನ್.
ಏ, ನೀವು ಕೊಡಂಗಿಲ್ಲ, ಪೆನ್ಷನ್ ಬರುತ್ತೆ.
ನಮ್ದು ತಗೋತಾರೆ.
ನೀವು ಡ್ರಾ ಮಾಡಿದ್ರೆ
ನಾಗಭೂಷಣ್.
ಸರ್, ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ?
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.